Hello everyone, welcome back to my daily cooking vlogs. ಇವತ್ತಿನ ದಿನ ಬೆಳಗ್ಗೆ ಆ್ಯಸ್ ಯೂಶ್ವಲ್ ನಮ್ಮ ಮಾರ್ನಿಂಗ್ ವರ್ಕೌಟಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ತುಂಬಾ ಕೇಳ್ತೀರಾ ಎಷ್ಟು ಕಿಲೋಮೀಟರ್ ಸೈಕ್ಲಿಂಗ್ ಹೋಗ್ತೀರಾ ಅಂತ. ಇಂತಿಷ್ಟು ಅಂತ ಇರಲ್ಲ, ಒಂದೊಂದೊಮ್ಮೆ ಮಳೆ ಬರುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲ ಅಂದರೆ ರಜದ ದಿನದಲ್ಲಿ ಸ್ವಲ್ಪ ಲಾಂಗ್ ಹೋಗ್ತೀವಿ. ನಾರ್ಮಲ್ ಅಂತೂ ಒಂದು 10 ಕಿಲೋಮೀಟರ್ಸ್ ಹೋಗೇ ಹೋಗ್ತೀವಿ. ಸೊ ಇವತ್ತು ಅಷ್ಟೇ, ಒಂದು ಹಿತೇಶ್ಗೆ ಇವತ್ತು ಸ್ಕೂಲಿಗೆ ಕಳಿಸ್ತಾ ಇರಲಿಲ್ಲ ನಾನು, ಹಾಗಾಗಿ ಸ್ವಲ್ಪ ಲಾಂಗ್ ಹೋಗಿ ಬಂದಿದ್ದಾಯಿತು. ಹಾಗೆಯೇ ಬಂದು ನಾನು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ ಇಲ್ಲಿ. ನಿನ್ನೆ ಊರಿಂದ ಚಿಕ್ಕಪ್ಪ ಚಿಕ್ಕಮ್ಮ ಬಂದಿದ್ದರು. ಅವರು ಊರಿಂದ ಸ್ವಲ್ಪ ನುಗ್ಗೆ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದರು. ಹಾಗಾಗಿ ನುಗ್ಗೆ ಸೊಪ್ಪನ್ನು ಯೂಸ್ ಮಾಡಿ ರೊಟ್ಟಿ ಮಾಡೋಣ ಅಂತ ಹೇಳಿ ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ನನಗಂತೂ ನುಗ್ಗೆ ಸೊಪ್ಪು ತುಂಬಾ ಇಷ್ಟ. ನುಗ್ಗೆ ಸೊಪ್ಪಿನ ಉಪ್ಸಾರಾಗಿರ್ಬೋದು, ಅಥವಾ ಬೇಳೆ ಜೊತೆಗೆ ನುಗ್ಗೆ ಸೊಪ್ಪನ್ನು ಹಾಕಿ ಬರೀ ಬೇಳೆ ಸಾರು ಮಾಡ್ತಾರೆ ನೋಡಿ, ತಿಳಿ ಬೇಳೆ ಸಾರು ಮಾಡ್ತಾರೆ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಇನ್ನು ಬಜ್ಜಿ ಪಕೋಡ ಅದಕ್ಕೆಲ್ಲ ಹಾಕ್ತಾರೆ. ಅದ್ರ ಬದಲು ನಾನು ಈ ರೀತಿ ರೊಟ್ಟಿಗೆ ಯೂಸ್ ಮಾಡ್ತೀನಿ. ಹಾಗೆ ಇವತ್ತು ಹಿತೇಶ್ಗೆ ಸ್ಕೂಲಿಗೆ ಕಳಿಸ್ತಾ ಇರಲಿಲ್ಲ, ಅವ್ನಿಗೆ ಸ್ವಲ್ಪ ಕೆಮ್ಮಾಗಿತ್ತು, ವಾಯ್ಸು ಸಹ ತುಂಬಾ ಚೇಂಜ್ ಆಗಿತ್ತು. ಸ್ವಲ್ಪ ಒನ್ ಡೇ ರೆಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಮನೆಯಲ್ಲೇ ಇರಿಸಿದ್ದೆ. ಹಾಗಾಗಿ ತಿಂಡಿ ಪ್ರಿಪ್ರೇಷನ್ ಸ್ವಲ್ಪ ಲೇಟಾಗೇ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅವನಿಗೆ ಸ್ಕೂಲಿಗಿತ್ತು ಅಂದರೆ ಸೈಕ್ಲಿಂಗಿಂದ ಬಂದು ಒಂದು 5 ಮಿನಿಟ್ಸ್ ಅಷ್ಟೇ ನನಗೆ ಕೂರಲಿಕ್ಕೆ ಟೈಮ್ ಸಿಗೋದು. ಗಡಿ ಬಿಡಿಲೇ ಎಲ್ಲ ಪ್ರಿಪ್ರೇಷನ್ನು ಮಾಡಬೇಕಾಗತ್ತೆ ತಿಂಡಿಗೆ. ಇಲ್ಲಿ ನಾನು ನುಗ್ಗೆ ಸೊಪ್ಪನ್ನ ಒಂದು 2ರಿಂದ 3 ಸಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಮಿಕ್ಸಿಂಗ್ ಬೌಲ್ಗೆ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, 2 ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸಿದ್ದೀನಿ. ಕಂಪ್ಲೀಟಾಗಿ ರಾಗಿ ಹಿಟ್ಟಿನಲ್ಲೂ ಮಾಡ್ಬೋದು, ಕಂಪ್ಲೀಟಾಗಿ ಅಕ್ಕಿ ಹಿಟ್ಟಿನಲ್ಲೂ ಮಾಡ್ಬೋದು. ಈ ರೀತಿ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು. ಬರೀ ರಾಗಿ ಹಿಟ್ಟು ಅಂದರೆ ಮಕ್ಕಳಿಗೆ ಸ್ವಲ್ಪ ಟೇಸ್ಟು ಒಂಥರ ಅಂದ್ಕೊತಾರೆ ಅಂತ ಅಂದ್ಬಿಟ್ಟು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ ನಾನಿಲ್ಲಿ. ಇದಕ್ಕೆ ಉಪ್ಪು ಹಾಗೆ ಜೀರಿಗೆನ ಹಾಕಿ ಇಟ್ಟಿದ್ದೀನಿ. ಹಾಗೆ ಇದು ಅಕ್ಕಿ ಮಸಾಲೆ ರೊಟ್ಟಿ ಆಗಿರೋದ್ರಿಂದ ಸ್ವಲ್ಪ ಈರುಳ್ಳಿನೂ ಸಹ ಸೇರಿಸ್ಬೇಕು. ಒಂದು 3 ಈರುಳ್ಳಿ ತೊಗೋತಾ ಇದ್ದೀನಿ ನಾನು, ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ 3 ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡು ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಇದನ್ನು ನಾನು ಚಾಪರ್ಗೆ ಹಾಕಿ, ವೆಜಿಟೇಬಲ್ ಚಾಪರ್ ಬರುತ್ತೆ ನೋಡಿ, ಮ್ಯಾನ್ಯುಯಲಲ್ಲಿ ಈ ರೀತಿ ಪುಲ್ ಮಾಡಿ ಚಾಪ್ ಮಾಡೋವಂಥದ್ದು, ಅದಕ್ಕೆ ಹಾಕಿ ನೀಟಾಗಿ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ತಾಯಿದ್ದೀನಿ. ಇದರಲ್ಲಂತೂ ತುಂಬ ಸಣ್ಣದಾಗಿ ಚಾಪ್ ಆಗುತ್ತೆ. ಈರುಳ್ಳಿ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ ರೊಟ್ಟಿನಲ್ಲಿ, ಅಷ್ಟೂ ಸಣ್ಣದಾಗಿರುತ್ತೆ ಈರುಳ್ಳಿ. ಹಾಗಾಗಿ ಒಂದು 3 ಹಾಕಿದ್ದೀನಿ ನಾನು. ನೋಡಿ ಎಷ್ಟು ಸಣ್ಣದಾಗಿದೆ ಅಂತ. ಇವಾಗ ನೀಟಾಗಿ ತೊಳೆದು ನೀರನ್ನೆಲ್ಲ ಬಸ್ತಿಟ್ಕೊಂಡಿರೋ ಅಂಥ ನುಗ್ಗೆ ಸೊಪ್ಪು ಒಂದು 3 ಹಿಡಿ ಆಗುವಷ್ಟು ಹಾಕ್ತಾಯಿದ್ದೀನಿ. ಮೊದಲಿಗೆ ಸೊಪ್ಪು ಜಾಸ್ತಿ ಇದೆಯೇನೋ ಅನ್ನೋಂಗೆ ಕಾಣುತ್ತೆ, ಆದರೆ ರೊಟ್ಟಿ ಕಲಸಾದ್ಮೇಲೆ ಇಷ್ಟೇ ಇಷ್ಟ ಆಗಿಬಿಡುತ್ತೆ ಸೊಪ್ಪು. ಯಾಕೆಂದರೆ ರೊಟ್ಟಿಗೆ ಕಲಸ್ಬೇಕಾದ್ರೆ ನಾವು ಬಿಸಿ ನೀರನ್ನು ಹಾಕಿ ಕಲಿಸ್ತೀವಲ್ವ, ಸ್ವಲ್ಪ ಶ್ರಿಂಕ್ ಆಗುತ್ತೆ ಆವಾಗ ಸೊಪ್ಪು.
ಇದಕ್ಕೊಂದು ಸ್ವಲ್ಪ ಹಸಿಮೆಣಸಿನ್ಕಾಯಿನೂ ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇರೆ ಯಾವುದೇ ಸೊಪ್ಪು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ, ಬರೀ ನುಗ್ಗೆ ಸೊಪ್ಪೆ ಸಾಕು. ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಸಬ್ಸಿಗೆ ಸೊಪ್ಪಾಗಿರ್ಬೋದು, ಅವೆಲ್ಲ ನಾವು ಮಿಕ್ಕಿದ ಮಸಾಲೆ ರೊಟ್ಟಿ ಮಾಡ್ತೀವಿ ನೋಡಿ, ಕ್ಯಾರೆಟ್ ತುರಿ ಎಲ್ಲ ಹಾಕಿ ಮಾಡ್ತೀವಲ್ವ, ಆವಾಗ ಚೆನ್ನಾಗಿರುತ್ತೆ. ಈ ನುಗ್ಗೆ ಸೊಪ್ಪಿನ ಮಸಾಲೆ ರೊಟ್ಟಿಗೆ ಬರೀ ನುಗ್ಗೆ ಸೊಪ್ಪು ಮಾತ್ರ ಹಾಕಿ, ಆವಾಗಷ್ಟೇ ಚೆನ್ನಾಗಿ ಬರುತ್ತೆ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬಿಸಿ ಬಿಸಿ ನೀರನ್ನು ಹಾಕಿ ಕಲಿಸ್ಕೋಬೇಕು. ಬಿಸಿ ಬಿಸಿ ನೀರು ಏನಕ್ಕೆ ಹಾಕಬೇಕು ಅಂದರೆ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ. ನೀವೇನಾದರೂ ಲಂಚ್ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾಯಿದ್ರು ಅಷ್ಟೇ ತುಂಬ ಸಾಫ್ಟಾಗಿರುತ್ತೆ. ಎಲ್ಲೋ ದೋಸೆ ಮಾಡ್ಕೊಂಡು ತಂದಿದ್ದೀವೇನೋ ಅನ್ನೋ ರೀತಿಯಲ್ಲಿ ಇರುತ್ತೆ ರೊಟ್ಟಿ ಟೆಕ್ಸ್ಚರ್, ಅಷ್ಟು ಸಾಫ್ಟಾಗಿ ಬರುತ್ತೆ ರೊಟ್ಟಿ. ನಮ್ಮನೆಯಲ್ಲಂತೂ ಇಷ್ಟು ಸಾಫ್ಟ್ ರೊಟ್ಟಿ ಒಂದು 3ರಿಂದ 4 ತಿಂತೀವಿ, ಅಷ್ಟು ಸಾಫ್ಟಾಗಿ ಸಖತ್ತಾಗಿರುತ್ತೆ. ಸೊ ಯಾವಾಗಲೂ ತಣ್ಣೀರು ಬದಲಾಗಿ ಬಿಸಿ ನೀರನ್ನು ಹಾಕಿ ಒಂದು 10 ನಿಮಿಷ ನಾರ್ಮಲ್ಲಾಗಿ ತಣ್ಣಗಾಗಲಿಕ್ಕೆ ಬಿಟ್ಟು ಆಮೇಲೆ ರೊಟ್ಟಿ ಮಾಡ್ಕೊಳ್ಳಿ, ಸಖತ್ತಾಗಿ ಬರುತ್ತೆ. ನಮ್ಮನೆಯಲ್ಲಿ ಸ್ವಲ್ಪ ರಾಗಿ ಮುದ್ದೆ ಎಲ್ಲ ಕಡಿಮೆ ತಿನ್ನೋದು, ಹಾಗಾಗಿ ಈ ರೀತಿ ರೊಟ್ಟಿ, ದೋಸೆ, ಇಡ್ಲಿ ಆ ರೀತಿ ನಾನು ರಾಗಿನ ವಾರದಲ್ಲಿ ಒಂದು ಸಲನಾದ್ರೂ ಪ್ರಿಪೇರ್ ಮಾಡ್ತಾನೆ ಇರ್ತೀನಿ. ಸ್ವಲ್ಪ ತೆಳುವಾಗೆ ಕಲಸಿಟ್ಕೊಂಡಿದ್ದೀನಿ. ಕಲಸಿದ್ದನ್ನು ಈ ರೀತಿ ಒಂದು 10 ನಿಮಿಷ ಮುಚ್ಚಿ ಇಡಬೇಕು. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಹಿಂದಿನ ದಿನ ಮಾಡಿದಂಥ ಸಾಂಬಾರೇನೆ ಮಿಕ್ಕಿತ್ತು, ಹಾಗಾಗಿ ಎಕ್ಸ್ಟ್ರಾ ನಾನೇನು ಕಾಯಿ ಚಟ್ನಿ ಆಗಲಿ ಬೇರೆ ಏನು ಗೊಜ್ಜನ್ನ ಮಾಡಲಿಕ್ಕೆ ಹೋಗಲಿಲ್ಲ. ಇದು ಹೆಸರು ಕಾಳು ಆಲೂಗೆಡ್ಡೆ ಹಾಕಿ ಮಾಡಿದಂಥ ಸಾಂಬಾರು ಕುದಿಸಿದ್ಮೇಲೆ ಅದಿನ್ನೂ ಗಟ್ಟಿ ಆಗುತ್ತೆ. ಸೊ ಗೊಜ್ಜು ಥರ ಅದೇ ಆಗುತ್ತೆ, ಮತ್ತೆ ಏನಕ್ಕೆ ಮಾಡೋದು ಅಂತ ನಾನು ಮಾಡಲಿಲ್ಲ. ಯಾಕೆಂದರೆ ಹಿತೇಶ್ನೇನು ಸ್ಕೂಲಿಗೆ ಕಳಿಸ್ತಾ ಇರಲಿಲ್ವಲ್ಲ, ಸ್ಕೂಲಿಗೆ ಕಳಿಸೋದು ಅಂತ ಇದ್ದಿದ್ದಿದ್ರೆ ಬೇರೆ ಪ್ರಿಪೇರ್ ಮಾಡ್ತಾಯಿದ್ದೆ. ಬೆಳಗ್ಗೆ ಟಿಫನಿಗೆ ಮಾತ್ರ ನಾವು 3 ಜನಕ್ಕೆ ಅಷ್ಟೇ ಅಲ್ವಾ, ಸೊ ಹಿಂದಿನ ದಿನದ್ದೇ ಎಲ್ಲ ಅಡ್ಜಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇನು ಮಾಡಲಿಲ್ಲ. ಇಲ್ಲಿ ಒಂದು 10 ನಿಮಿಷ ಆದ ನಂತರ ರೊಟ್ಟಿನ ನಾನು ಡೈರೆಕ್ಟಾಗಿ ತವಾ ಮೇಲೆ ತಟ್ಟಿ ಬೇಯಿಸ್ಕೊಳ್ಳೋದಲ್ವ, ಹಾಗಾಗಿ 2 ತವಾ ತೊಗೊಂಡಿದ್ದೀನಿ. ಒಂದು ಬೇಯ್ತಿದ್ದ ಹಾಗೆಯೇ ಇನ್ನೊಂದು ಸ್ವಲ್ಪ ತಣ್ಣಗಾದ ನಂತರ ಇನ್ನೊಂದು ತವಾದಲ್ಲೂ ರೊಟ್ಟಿ ಮಾಡಿಬಿಡ್ಬೋದು. ಹಾಗಾಗಿ ಈ ತವಾಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಒಂದು ಸಣ್ಣ ಗಾತ್ರದಲ್ಲಿ ಉಂಡೆನ ತೊಗೊಂಡು ಇದನ್ನು ತವಾ ಎಷ್ಟು ಅಗಲ ಇದೆ ಅಷ್ಟು ಅಗಲ ತಟ್ತಾ ಹೋಗೋದು. ಕೈನ ಸ್ವಲ್ಪ ಸ್ವಲ್ಪ ಈ ರೀತಿ ನೀರಿನಲ್ಲಿ ಹತ್ಕೊಂಡು ಅಂದರೆ ತೇವ ಮಾಡ್ಕೋಬೇಕು, ಇಲ್ಲಾಂದರೆ ಕೈಗೆ ಸ್ವಲ್ಪ ಹಿಟ್ಟು ಅಂಟ್ಕೊಂಡಂಗೆ ಆಗುತ್ತೆ, ಸ್ವಲ್ಪ ದಪ್ಪ ದಪ್ಪ ಬರುತ್ತೆ ಆವಾಗ ರೊಟ್ಟಿ. ಈ ರೀತಿ ಕೈಗೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಹತ್ಕೊಂಡು ತುಂಬ ತೆಳುವಾಗಿ ಮಾಡ್ಕೋಬೇಕು. ಈ ಪೇಪರ್ ರೀತಿ ಬರುತ್ತೆ ರೊಟ್ಟಿ ಮಾತ್ರ, ಅಷ್ಟೂ ಚೆನ್ನಾಗಿರುತ್ತೆ. ಅಂತೂ ತುಂಬ ದಪ್ಪ ಉಂಡೆನೂ ತೊಗೋಬಾರ್ದು, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಉಂಡೆ ತೊಗೊಳ್ಳಿ. ನೋಡಿ ರೊಟ್ಟಿ ತವಾ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲನೂ ರೊಟ್ಟಿ ತಟ್ಬೋದು, ಎಲ್ಲೂ ಮಧ್ಯ ಹರಿತನೂ ಇಲ್ಲ, ಕೈಗೆ ಅಂಟ್ತಾನೂ ಇಲ್ಲ, ನೀಟಾಗಿದೆ ರೊಟ್ಟಿ. ಇದೇ ರೀತಿ 2 ತವ ತೊಗೊಂಡಿದ್ದೆ ಅಲ್ವಾ, ಇನ್ನೊಂದು ತವಕ್ಕೂ ಸಹ ಅದೇ ರೀತಿ ರೊಟ್ಟಿನ ತಟ್ಟಿ ಇಟ್ಬಿಡ್ತೀನಿ ನಾನು. ಬೇಗ ಬೇಗ ಮಾಡಬೇಕು ಅನ್ನೋ ಟೈಮ್ನಲ್ಲಿ ಈ ರೀತಿ ಎರಡೆರಡು ತವ ಇದ್ದರೆ ಎರಡೆರಡು ಬರ್ನರಲ್ಲಿ ಬೇಯಿಸಿ ಬೇಯಿಸಿ ಹಾಟ್ ಬಾಕ್ಸಿಗೆ ಹಾಕ್ಬಿಡ್ಬೋದು. ಇಲ್ಲ ಅಂದರೆ ಟೈಮ್ ಇತ್ತು ಚೆನ್ನಾಗಿ ಅನ್ನೋದಾದರೆ ಒಂದಾದ ನಂತರ ಒಂದನ್ನು ಬೇಯಿಸಿ ಇಟ್ಕೋಬೋದು. ಇವತ್ತು ಸ್ವಲ್ಪ ಟೈಮ್ ಇತ್ತಲ್ಲ, ಹಾಗಾಗಿ ಒಂದಾದ ನಂತರ ಈ ರೊಟ್ಟಿಗಳೆಲ್ಲ ಸ್ವಲ್ಪ ಹೈ ಫ್ಲೇಮ್ನಲ್ಲಿ ದೊಡ್ಡ ಬರ್ನರಲ್ಲಿ ಬೇಯಿಸಿದ್ರೇ ಚೆನ್ನಾಗಾಗೋದು. ಇಲ್ಲಾಂದರೆ ಮಾಮೂಲಿ ಬರ್ನರಲ್ಲಿ ಬೇಯಿಸ್ತಾ ಹೋದರೆ ಸ್ವಲ್ಪ ತುಂಬ ಲೇಟೂ ಆಗುತ್ತೆ ಆ್ಯಂಡ್ ತುಂಬ ಕ್ರಿಸ್ಪಾಗೂ ಬರೋದಿಲ್ಲ ಅದು. ಅದೇ ನೀವು ಈ ರೀತಿ ದೊಡ್ಡ ಫ್ಲೇಮ್ನಲ್ಲಿ ಬೇಯಿಸಿದ್ರೆ, ಹೈ ಫ್ಲೇಮ್ನಲ್ಲಿ ಸಕ್ಕತ್ತಾಗಿ ಕ್ರಿಸ್ಪಾಗಿರುತ್ತೆ. ಏಕೆಂದರೆ ತುಂಬ ತೆಳುವಾಗಿ ತಟ್ಟಿರ್ತೀವಲ್ವ, ಅಷ್ಟೇ ಕ್ರಿಸ್ಪಾಗಿರುತ್ತೆ ಇದು. ರೊಟ್ಟಿಗೆ ಮೇಲ್ಗಡೆ ಬೇಯಬೇಕಾದ್ರೇ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಇಡಬೇಕು. ಪ್ಲೇಟ್ನ ಮುಚ್ಚಿ ಇಡಲಿಲ್ಲ ಅಂದರೆ ರೊಟ್ಟಿ ಎಲ್ಲ ಬಿರುಕು ಬಿರುಕು ಬಿಟ್ಟಂಗೆ ಆಗುತ್ತೆ, ಅಂದರೆ ಒಡೆದೋಗ್ಬಿಡುತ್ತೆ, ಮಧ್ಯೆ ಮಧ್ಯೆ ಎಲ್ಲ ಸ್ವಲ್ಪ ಲೈನ್ ಬಂದಂಗೆ ಒಡೆದಂಗೆ ಆಗುತ್ತೆ. ಒಂದು 2ರಿಂದ 3 ನಿಮಿಷ ರೊಟ್ಟಿದು ಹಸಿದು ಏನಿದೆ ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಬಿಟ್ಬಿಟ್ಟು ಆಮೇಲೆ ಮುಚ್ಚಳನ ಏನು ಲಿಡ್ ಕ್ಲೋಸ್ ಮಾಡಿರ್ತೀವಲ್ವ ಅದನ್ನು ತೆಗೆದು ಒಂದೇ ಕಡೆ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೆ ಬೇಯಿಸಿ ತೆಗೆದಿಟ್ಕೊಂಡ್ರೆ ತುಂಬಾ ಗರಿಗರಿಯಾಗಿರೋವಂಥ ಆರೋಗ್ಯಕರವಾಗಿರೋವಂಥ ರಾಗಿ ಹಾಗೆಯೇ ಏನು ನುಗ್ಗೆ ಸೊಪ್ಪು ಹಾಕಿ ಮಾಡಿದಂಥ ಮಸಾಲೆ ರೊಟ್ಟಿ ರೆಡಿ. ತುಂಬಾ ಚೆನ್ನಾಗಿರುತ್ತೆ. ಯಾವ ಮಕ್ಕಳು ಬೇಡ ಅಂತಾರೆ ಹೇಳಿ? ಈ ನುಗ್ಗೆ ಸೊಪ್ಪು ಒಂದು ಸ್ವಲ್ಪನೂ ಕಹಿ ಇರೋದಿಲ್ಲ. ಇದನ್ನು ತೊಳೆದು ಹಾಗೇ ಹಾಕಬೇಕು, ಕಟ್ ಮಾಡೋಕ್ಕೆ ಹೋಗಬಾರ್ದು ಅಷ್ಟೇ. ಸ್ವಲ್ಪ ಕಟ್ ಮಾಡ್ತು ಅಂದರೆ ಕಹಿ ಅಂಶ ಬಿಟ್ಕೊಳ್ಳುತ್ತೆ. ಆದರೆ ಈ ರೀತಿ ಇಡೀ ಎಲೆನ ಹಾಕಿದಾಗ ಸ್ವಲ್ಪನೂ ಸಹ ಕಹಿ ಬರೋದಿಲ್ಲ. ಹಬೆಲಿ ಚೆನ್ನಾಗಿ ಬೆಂದಂಗೂ ಸಹ ಆಗಿರುತ್ತೆ ರೊಟ್ಟಿ ಜೊತೆಗೆ. ನೋಡಿ ಎಷ್ಟು ತೆಳುವಾಗಿದೆ. ಈಗ ಎತ್ತಿದ್ರೆ ಹಿಂದಗಡೆ ಯಾವ ಅದ್ರ ಪಿಕ್ಚರ್ ಕಾಣಿಸ್ತಾ ಇದೆ, ಏನಿದೆ ಅದ್ರ ಪಿಕ್ಚರ್, ಅಷ್ಟು ತೆಳುವಾಗಿ ಬಂದಿದೆ ಇದು. ಸೊ ನೀವು ಸಹ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ನನಗೆ. ಸೊ ನೋಡಿ, ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ತವಾಗೆ ಒಂದು ಕಪ್ ಆಗೋಷ್ಟು ನೀರನ್ನು ಹಾಕಿದ್ರೆ ಸಾಕು, ಅದು ಬೇಗನೆ ತಣ್ಣಗಾಗ್ಬಿಡುತ್ತೆ ಒಂದು 5 ನಿಮಿಷ ಆದ ನಂತರ. ತವಾ ಬ್ಯಾಕ್ ಸೈಡಿಗೆ ಮಾತ್ರ ನೀರು ಹಾಕಬೇಕು, ರೊಟ್ಟಿ ತಟ್ಟೋ ಕಡೆಗೆ ನೀರು ಹಾಕಬಾರ್ದು. ಈ ರೀತಿ ತಕ್ಷಣವೇ ತಣ್ಣಗಾಗಿರುತ್ತಲ್ಲ, ಮತ್ತೆ ಇನ್ನೊಂದು ರೊಟ್ಟಿನ ತಟ್ಟಿ ಒಂದು ರೊಟ್ಟಿ ಆಗೋವರೆಗೆ ಬೇಯಿಸ್ಕೋಬೋದು. ಇದು ನನಗೆ ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ಬಟರ್ ಪೇಪರ್ ಮೇಲೂ ಮಾಡ್ಬೋದು, ಅದು ಸ್ವಲ್ಪ ಜಾಸ್ತಿ ಎಣ್ಣೆ ಹಿಡಿಸುತ್ತೆ. ಅಂದರೆ ಇದು ಪ್ಯಾನಲ್ಲಾದರೆ ಡೈರೆಕ್ಟಾಗಿ ನೀರನ್ನು ಹತ್ಕೊಂಡು ಹತ್ಕೊಂಡು ನಾವು ಮಾಡಿಬಿಡ್ಬೋದು. ಬಟರ್ ಪೇಪರ್ ಮೇಲೆ ಸ್ವಲ್ಪ ನೀರು ಹಚ್ಚಿದ್ರೆ ಪೇಪರೆಲ್ಲ ಸ್ವಲ್ಪ ಇದಾದಂಗೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಚಿ ರೊಟ್ಟಿ ತಟ್ಟಬೇಕು ಬಟರ್ ಪೇಪರ್ಗೆ, ಆವಾಗಷ್ಟೇ ಚೆನ್ನಾಗಿ ಬರುತ್ತೆ. ತುಂಬ ಜಾಸ್ತಿ ಎಣ್ಣೆ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಡೈರೆಕ್ಟಾಗಿ ತವಾದಲ್ಲೇ ರೊಟ್ಟಿ ಮಾಡಿಬಿಡ್ತೀನಿ. ಬಟರ್ ಪೇಪರ್ ಇದೆ, ಬಟರ್ ಪೇಪರ್ನಲ್ಲೂ ಮಾಡ್ಬೋದು, ಅದೇ ಜಾಸ್ತಿ ಎಣ್ಣೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಯೂಸ್ ಮಾಡೋದಿಲ್ಲ ಅಷ್ಟೇ. ನೋಡಿ, ಮಕ್ಕಳು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಸಹ ಟ್ರೈ ಮಾಡಿ. ಆ್ಯಂಡ್ ನುಗ್ಗೆ ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹೇರಳವಾಗಿ ವಿಟಮಿನ್ಸ್, ಕ್ಯಾಲ್ಶಿಯಮ್ಸ್ ಎಲ್ಲನೂ ಇರುತ್ತೆ ಅದರಲ್ಲಿ. ಖಂಡಿತ ಟ್ರೈ ಮಾಡಿ. ನನಗಂತೂ ಇಲ್ಲಿ ಮಾರ್ಕೆಟಲ್ಲಿ ನುಗ್ಗೆ ಸೊಪ್ಪು ಸಿಗೋದೇ ಇಲ್ಲ. ಹಾಗಾಗಿ aunty ಫೋನ್ ಮಾಡಿದರು ಬರ್ತೀನಿ ಅಂತ. ನೀವು ಏನು ತಂದರೂ ತರದೇ ಹೋದ್ರೂ ಪರವಾಗಿಲ್ಲ, ನನಗೊಂದು ಸ್ವಲ್ಪ ನುಗ್ಗೆ ಸೊಪ್ಪು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ ಅವ್ರಿಗೆ. ಅವರ ಹಿತ್ತಲಲ್ಲಿ ಮರ ಇದೆ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ತಂದಿದ್ರು. ಇನ್ನೊಂದು ಸ್ವಲ್ಪ ಹಾಗೆ ಎಲ್ಲ ಬಿಡಿಸಿ ನಾನು ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೀನಿ, ಬೇಳೆ ಜೊತೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನುಗ್ಗೆ ಸೊಪ್ಪಿಂದ ನೀವು ಯಾವ್ಯಾವ ರೆಸಿಪೀಸ್ ಮಾಡ್ತೀರಾ ಅನ್ನೋದನ್ನು ಸಹ ಹಾಗೆಯೇ ನನಗೆ ತಿಳಿಸಿ. Thank you.